ನಮಸ್ಕಾರ ಎಲ್ಲ ಸ್ನೇಹಿತರಿಗೂ Swadisht Ruchi ಚಾನಲ್ಗೆ ಸ್ವಾಗತ. ನಮ್ಮ ದೇಹವನ್ನು ಫಿಟ್ ಇಟ್ಕೋಬೇಕು, ಆರೋಗ್ಯವಾಗಿ ಇಟ್ಕೋಬೇಕಂತ ಯಾರಿಗಿಷ್ಟ ಇರಂಗಿಲ್ಲ. ಅದು ಆರೋಗ್ಯವಾಗಿ ಇರಬೇಕಂದ್ರೆ ಈ ಥರ ಹೆಲ್ದಿ ಫುಡ್ಡ ಮಾಡಬೇಕಾಗ್ತೈತಿ. ಅದಕ್ಕೆ ಇವತ್ತು ನಾನು ನಿಮ್ಗೆ ಆರೋಗ್ಯಕರ ಮಿಕ್ಸ್ ವೆಜಿಟೇಬಲ್ ಡ್ರೈ ಪಲ್ಯ ಮಾಡಿ ತೋರಿಸ್ತೀನಿ. ಇದನ್ನು ಭಾಳ ಸಿಂಪಲ್ಲಾಗಿ ಮಾಡಿ ನೋಡ್ರಿ. ಈ ರೀತಿ ಮಾಡ್ಕೊಂಡು ತಿಂದ್ರಿ ಅಂತಂದ್ರೆ ಭಾಳ ಮಸ್ತ್ ಇರ್ತೈತಿ. ಇಲ್ಲಿ ನಾನು ಮೊದಲಿಗೆ ಎಲ್ಲ ವೆಜಿಟೇಬಲ್ಸನ್ನು ಕಟ್ ಮಾಡಿ ಇಟ್ಕೊಂಡೇನಿ. Carrot, beans, tomato, sweet corn, ಮೂಲಂಗಿ, ಕ್ಯಾಪ್ಸಿಕಮ್, ಆಮೇಲೆ ಪೊಟ್ಯಾಟೊ, ಬೀಟ್ರೂಟ್ ಇವೆಲ್ಲ ನಮ್ಮ ಆರೋಗ್ಯಕ್ಕೆ ಭಾಳ ಚಲೋ ಅದಾವು. ಇದ್ರಾಗ ನೀವು ಬ್ಯಾಡ್ ಅನ್ಸಿದ್ದು ತೆಗಿಬೋದು. ಇನ್ನಷ್ಟು ವೆಜಿಟೇಬಲ್ಸ್ ಆ್ಯಡ್ ಮಾಡ್ಕೋತೀವಿ ಅಂದ್ರೆ ನೀವು ಆ್ಯಡು ಮಾಡ್ಕೋಬೋದು. ಇದ್ರೊಳಗೆ ನಮ್ಮ ದೇಹಕ್ಕೆ ಬೇಕಾಗಿರುವ ಎಲ್ಲ ವಿಟಮಿನ್ಸು, ಫೈಬರ್, ಆಮೇಲೆ ಡಯಟ್ ಫ್ರೆಂಡ್ಲಿ ಐತಿ ಈ ಫುಡ್. ಇದನ್ನು ಹಿಂಗೆ ಸಿಂಪಲ್ ಮಾಡೋದು ತೋರಿಸ್ತೇನೆ ನೋಡ್ರಿ. ಒಲೆ ಮ್ಯಾಗ ಒಂದು ಬಾಳ್ಗೆ ಇಟ್ಕೊಂಡು 2 ಟೇಬಲ್ ಸ್ಪೂನ ತುಪ್ಪ ಹಾಕೋತೀನಿ ನೋಡ್ರಿ. ಇಲ್ಲಿ ತುಪ್ಪನೂ ಹೆಲ್ದಿ ಫ್ಯಾಟ್ ರೀ. ಇದನ್ನು ಯೂಸ್ ಮಾಡೋದ್ರಿಂದ ನಮ್ಮ ಹೆಲ್ತಿಗೆ ಗುಡ್ ಫ್ಯಾಟು ಸಿಗ್ತೈತಿ. ನೀವು ಬೇಕಂದ್ರೆ ಎಣ್ಣೆ ಒಳಗೂ ಮಾಡ್ಕೋಬೋದು. ತುಪ್ಪ ಚಲೋ ತಗಕ್ಕಾದ್ಮೇಲೆ ಅರ್ಧ ಸ್ಪೂನ ಜೀರಿಗೆ ಹಾಕೋತೀನಿ, ಅರ್ಧ ಸ್ಪೂನ ಸಾಸಿವೆ ಹಾಕೋತೀನಿ, ಒಂದು 5-6 ಎಲೆ ಕರಿಬೇವು ಸಣ್ಣಗೆ ಕಟ್ ಮಾಡಿ ಹಾಕೋತೀನಿ. ಚಟ್ಪಟ್ ಅಂದಮೇಲೆ ಒಂದು 7-8 ಹೆಸರು ಬೆಳ್ಳುಳ್ಳಿ ಸಣ್ಣಗೆ ಕಟ್ ಮಾಡಿ ಹಾಕೊಂಡೆ. ನೀವು ಬೇಕಂದ್ರೆ ಪೇಸ್ಟು ಹಾಕ್ಕೋಬೋದು. ನಾ 3 ಮೆಣಸಿನ್ಕಾಯಿ ಸಣ್ಣಗೆ ಕಟ್ ಮಾಡಿ ಹಾಕ್ಕೊಂಡೇನಿ. ನೀವು ಖಾರಕ್ಕೆ ತಕ್ಕಂಗೆ ಹೆಚ್ಚು ಕಡಿಮೆ ಮಾಡ್ಕೋಬೋದು. ನೀವು ಹಂಗೆ ಪಲ್ಯ ಅಂದ್ರೆ ಚಪಾತಿ ಜೊತೆ ಅದು ತಿನ್ನಂಗಿಲ್ಲ ಅಂತಂದ್ರೆ ಇದನ್ನು ಹಂಗೆ ತುಪ್ಪದಾಗ ಫ್ರೈ ಮಾಡ್ಕೊಂಡು ವೆಜಿಟೇಬಲ್ಸ್ನೆಲ್ಲ ಮ್ಯಾಲೆ ಪೆಪ್ಪರ್ ಪೌಡ್ರ್ ಹಾಕೊಂಡು ತಿನ್ಬೋದು. ಇವೆಲ್ಲ ಎಣ್ಣೆ ಒಳಗೆ ಕರೆದ್ಮೇಲೆ ಒಂದು ಗಡ್ಡಿ ಸಣ್ಣಗೆ ಹೆಚ್ಚಿದ ಉಳ್ಳಾಗಡ್ಡಿ ಹಾಕೋತೀನಿ. ಅವನ್ನೂ ಗೋಲ್ಡನ್ ಬ್ರೌನ್ ಆಗೋತಾಗ ಚಲೋತಾಗ ಹುರ್ಕೋತೀನಿ. ನಮ್ಮ ದೇಹಕ್ಕೆ ಪ್ರೋಟೀನ್, ಫೈಬರ್ ಕಂಟೆಂಟನ್ನು ಭಾಳ ಬೇಕಾಗ್ತೈತಿ. ಅವಾಗ ನೀವು ನೆನೆ ಹಾಕಿದ ಕಾಳು, ಮೊಳಕೆ ಕಾಳೆ ಹಂಗೆ ತಿನ್ಬೋದು, ಇಲ್ಲ ದೋಸೆ ಮಾಡಿ ತಿನ್ಬೋದು, ಇಲ್ಲ ಮೆಲ್ಲ ವೆಜಿಟೇಬಲ್ಸ್ ಕಟ್ ಮಾಡಿ ತಾಲಿಪಟ್ಟು ಮಾಡ್ಬೋದು. ಈ ರೀತಿ ಡಿಫ್ರೆಂಟಾಗಿ ಮಾಡ್ಕೋಬಹುದು. ಇಲ್ಲಿ ನೋಡ್ರಿ, ನಾ ಎಲ್ಲ ಕಟ್ ಮಾಡಿದ್ದ ತರಕಾರಿಗಳ ಹಾಕೋತೀನಿ. ಬೀನ್ಸ್ ಒಳಗೆ ಪ್ರೋಟೀನ್ ಇರ್ತೈತಿ, ಫೈಬರ್ ಇರ್ತೈತಿ, ಮೂಲಂಗಿ ಒಳಗೆ ಪೊಟ್ಯಾಷಿಯಮ್ ಇರ್ತೈತಿ. ಇದು ಮೂಲವ್ಯಾಧಿಗಂತೂ ಭಾಳ ಚಲೋ ನೋಡ್ರಿ. ಬೀಟ್ರೂಟ್ ನಮ್ಮ ರಕ್ತದ ಒತ್ತಡ ನಿಯಂತ್ರಿಸ್ತೈತಿ, ಆಮೇಲೆ HB ಪ್ರಮಾಣನೂ ಜಾಸ್ತಿ ಮಾಡ್ತೈತಿ. ಕ್ಯಾರೆಟ್ ಒಳಗೆ ವಿಟಮಿನ್ ಸಿ ಇರ್ತೈತಿ, ಇದು ರೋಗ ನಿರೋಧಕ ಶಕ್ತಿ ಜಾಸ್ತಿ ಮಾಡ್ತೈತಿ, ಕಣ್ಣಿನ ಆರೋಗ್ಯಕ್ಕೂ ಭಾಳ ಚಲೋ. ಆಮೇಲೆ ವಿಟಮಿನ್ ಫೈಬರು ಇರ್ತೈತಿ. ಒಟ್ಟಾರೆಯಾಗಿ ಹೇಳ್ಬೇಕಂತಂದ್ರೆ ಎಲ್ಲ ವೆಜಿಟೇಬಲ್ಸು BP sugar maintain ಮಾಡೋಕೆ, ಇಮ್ಯುನಿಟಿ ಇಂಪ್ರೂವ್ ಮಾಡೋಕೆ, ತೂಕ ನಿಯಂತ್ರಣ ಮಾಡ್ಬೇಕು, ಎಲ್ಲಕ್ಕೂ ಯೂಸ್ ಆಗ್ತಾವು. ಲಾಸ್ಟಿಗೆ ಒಂದು ಸ್ವಲ್ಪ ಅರ್ಶಿನ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನ ಓಪನ್ ಇಟ್ಕೊಂಡು ಮಿಕ್ಸ್ ಮಾಡ್ಕೋತೀನಿ ನೋಡ್ರಿ. ಇದನ್ನು ನೀವು ಸಲಾಡಂಗೂ ತಿನ್ಬೋದು, ಇಲ್ಲ ಚಪಾತಿ ಜೊತೆ ಸೈಡೆ ಡಿಶ್ ಆಗಿ ತಿನ್ಬೋದು, ಅಥವಾ ರೊಟ್ಟಿ ಜೊತೆನೂ ತಿನ್ಬೋದು. ಇದನ್ನು ಅನ್ನಕ್ಕೆ ಸೈಡ್ ಡಿಶ್ ಆಗು ತಿನ್ಬೋದು. ಹೆಂಗೂ ನಿಮ್ಗೆ ಹೆಂಗೆ ಇಷ್ಟ ಆಗ್ತೈತಿ ಹಂಗೆ ತಿನ್ಬೋದು. ನೀವು ಸಣ್ಣ ಮಕ್ಕಳಿಗೆ ಕೊಡ್ತೀವಿ ಅಂತಂತಂದ್ರೆ ಮೆಣಸಿನ್ಕಾಯಿ ಸ್ಕಿಪ್ ಮಾಡಿ ಮ್ಯಾಲೆ ಒಂಚೂರು ಏನಾಕ್ಬೋದು, ಮೆಣಸಿನ ಪುಡಿ ಹಾಕೋಬೋದು. ಇದನ್ನು ಒಂದು 3 ನಿಮಿಷ ಸಣ್ಣ ಉರಿ ಒಳಗೆ ಬಾಯಿ ಮುಚ್ಕೊಂಡು ಬೇಯಿಸ್ಕೋತೀನಿ.
ನೋಡಿರಿ, 3 ನಿಮಿಷ ಆಗೈತಿ. ನಾ ಇಲ್ಲಿ ಒಟ್ಟು ನೀರು ಯೂಸ್ ಮಾಡಂಗಿಲ್ಲ. ಉಪ್ಪು ಮತ್ತು ವೆಜಿಟೇಬಲ್ಸ್ ಒಳಗೆ ಏನು ನೀರಿನ ಅಂಶ ಇರ್ತೈತಿ ನೋಡಿರಿ, ನೀರು ಬಿಟ್ಕೊಂಡೈತಿ. ಅದ ಅಂಶ ಒಳಗೆ ಇದು ಚಲೋತ್ತಾಗ ಕುದಿಬೇಕು. ಈಗ ಇದಕ್ಕೆ ಸಣ್ಣಗೆ ಹೆಚ್ಚಿದ್ದ ಕೊತ್ತಂಬರಿ ಹಾಕ್ಕೋತೀನಿ. ಆಮೇಲೆ ಸಣ್ಣಗೆ ತುರಿದಿಟ್ಟುಕೊಂಡಿರೋ ಹಸಿ ಕೊಬ್ಬರಿ ಹಾಕ್ಕೋತೀನಿ. ಹಸಿ ಕೊಬ್ಬರಿನೂ ನಮ್ಮ ಆರೋಗ್ಯಕ್ಕೆ ಭಾಳ ಚಲೋ ಐತಿ. ನಮ್ಮ ಸ್ಕಿನ್ ಆರೋಗ್ಯಕ್ಕೆ ಮತ್ತು ಕೂದಲ ಆರೋಗ್ಯಕ್ಕೆ ಮತ್ತು ಇಮ್ಯುನಿಟಿನ ಇಂಪ್ರೂವ್ ಮಾಡ್ತೈತಿ. ಇದ್ರೊಳಗೆ ಫೈಬರ್ ಕಂಟೆಂಟು ಇರ್ತೈತಿ. ಹೀಗಾಗಿ ಇದು ನಮ್ಮ ಹೆಲ್ತಿಗೂ ಚಲೋ ಐತಿ. ಈಗ ಆಲ್ದಷ್ಟು ನಮ್ಮ ಹೆಲ್ತ್ ಬೆನಿಫಿಟ್ಸ್ ಇರುವಂಥ ನಾನು ಎಲ್ಲನೂ ಮಿಕ್ಸ್ ಮಾಡಿ ಈ ರೀತಿ ಪಲ್ಯ ಮಾಡೇನಿ ನಾನು. ನಿಮಗೆ ಮತ್ತಷ್ಟು ಪ್ರೋಟೀನ್ ರಿಚ್ ಡಿಶಸ್ ಯಾವ ಗೊತ್ತದಾವ ಅಂಥೇಳಿ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿರಿ. ನೋಡಿರಿ, ಎಲ್ಲನೂ ಮತ್ತೊಮ್ಮೆ ಮಿಕ್ಸ್ ಮಾಡ್ಕೊಂಡು ಲಿಡ್ ಕ್ಲೋಸ್ ಮಾಡಿ ಮತ್ತೊಂದು 5 ನಿಮಿಷ ಸಣ್ಣ ಉರಿ ಒಳಗೆ ಬೇಯಿಸ್ಕೋತೇನೆ. ನೋಡಿರಿ, 5 ನಿಮಿಷ ಆಗೈತಿ. ನಾನು ನೀರು ಹಾಕಲ್ದ ಇದು ಮಸ್ತ್ ಅಂದ್ರೆ ಮಸ್ತ್ ಬೆಂದೈತಿ ನೋಡ್ರಿ. ಎಲ್ಲಾನು ಚಲೋತ್ತಾಗ ಬೆಂದಾವು. ಎಷ್ಟು ರುಚಿ ಘಮ ಘಮ ಅಂಥೇಳಿ ಸ್ಮೆಲ್ ಬರಾಕತೈತಿ ನೋಡ್ರಿ. ಇದನ್ನು ನೀವು ಮಾಡಿ ನೋಡ್ರಿ, ಹೆಂಗಾಗಿತ್ತು ಅಂಥೇಳಿ ಕಮೆಂಟ್ ಮಾಡಿರಿ. ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ರಿ ಅಂತಂದ್ರೆ ನನ್ನ ಚಾನಲ್ಗೆ ಹೋಗಿ ಎಲ್ಲ ವಿಡಿಯೋಸ್ ನೋಡಿರಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಫ್ರೆಂಡ್ಸ್ ಫ್ಯಾಮಿಲಿಗೆ ಅದು ಶೇರ್ ಮಾಡಿರಿ. ಧನ್ಯವಾದಗಳು.